Belagavi ಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆ, ಕಾಂಗ್ರೆಸ್ನ ಮೂವರು ಶಾಸಕರ ಮೇಲೆ ಇಡಿ ದಾಳಿ ವಿಚಾರಕ್ಕೆ ಪ್ರತಿಕ್ರಿಯೆ. ಹಗರಣಗಳನ್ನು ಮುಚ್ಚಿಹಾಕುವ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ಪ್ರಕರಣದಲ್ಲಿ ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಸಚಿವ ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡಿದ್ರು. ಬಳಿಕ ಬೇಲ್ ಮೇಲೆ ನಾಗೇಂದ್ರ ಹೊರಗಡೆ ಬಂದರೂ ತನಿಖೆ ನಡೆಯುತ್ತಿದೆ. ಇಂಥವರನ್ನ ಮಂತ್ರಿ ಮಾಡುತ್ತೇನೆ ಅಂತ ಓಪನ್ ಆಗಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಹೇಳಿಕೆ ನೋಡಿದರೆ ಹಗರಣಗಳ ಮುಚ್ಚಿ ಹಾಕುವ ಪ್ರಯತ್ನ ಆಗ್ತಿದೆ ಅಂತ ಶೆಟ್ಟರ್ ವಾದವನ್ನ ಮಾಡಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ಓಪನ್ ಆಗಿ ಬೇರೆ ಬೇರೆ ಅಕೌಂಟ್ಗಳಿಗೆ ಹಣ ವರ್ಗಾವಣೆಯಾಗಿದೆ. ಹಿಂದೆ ತಮಿಳುನಾಡಲ್ಲಿ ಬಾಲಾಜಿ ಎಂಬುವರಿಗೆ ಬೇಲ್ ಕೊಟ್ಟರು, ಮಂತ್ರಿ ಮಾಡಿದ್ರು. ಹಾಗೆ ಇವತ್ತಿನ ಪರಿಸ್ಥಿತಿ ಕೂಡ ಇದೆ. ಇಡಿ ಅಧಿಕಾರಿಗಳು ಮಾಹಿತಿ ಆಧಾರದ ಮೇಲೆ ಎಂಟ್ರಿ ಆಗಿದ್ದಾರೆ. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ. ಲೋಕಸಭಾ ಚುನಾವಣಾ ಹಣದ ವ್ಯವಹಾರ ದುರುಪಯೋಗದ ಬಗ್ಗೆ ತನಿಖೆ ಆಗ್ತಾ ಇದೆ. ಪ್ರಾಥಮಿಕವಾಗಿ ವಾಲ್ಮೀಕಿ ಹಗರಣಗಳ ನಡೆದಿರೋ ಬಗ್ಗೆ ಪ್ರೂವ್ ಆಗಿದೆ. ಪ್ರೂವ್ ಆಗಿರೋದನ್ನ ಸಿದ್ದರಾಮಯ್ಯ ಸರ್ಕಾರ ಮುಚ್ಚಿ ಹಾಕೋಕೆ ಪ್ರಯತ್ನ ಮಾಡ್ತಿದೆ ಅಂತ ಶೆಟ್ಟರ್ ಹೇಳಿಕೆಯನ್ನ ನೀಡಿದ್ದಾರೆ.
ಸರ್, ಒಂದು ಇವಾಗ ವಾಲ್ಮೀಕಿ ನಿಗಮದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆರೋಪ ಕೇಳಿಬಂದಿತ್ತು, ಅದು ತನಿಖೆನೂ ಕೂಡ ಮಾಡಲಾಗಿತ್ತು. ಈಗ ಇಡಿ ಎಂಟ್ರಿ ಆಗಿದೆ ಸರ್. ಅಂದ್ರೆ ಬಡವರ ಹಣವನ್ನ ಏನು ಲೂಟಿ ಮಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅದ್ರ ಯಾವುದೇ ರೀತಿ ಅದನ್ನ ಇದನ್ನ ಮಾಡಿಲ್ಲ.
ಹ್ಮ್
ಈಗ ಇಡಿ ಎಂಟ್ರಿ ಆಗಿದೆ ಸರ್. ಇದರಲ್ಲಿ
ನೋಡಿ, ಒಂದು ಈ ಹಗರಣಗಳನ್ನ ಮುಚ್ಚು ಹಾಕ್ ಮುಚ್ಚಿ ಹಾಕುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ. ಎಲ್ಲಿವರೆಗೆ ಆ ಒಂದು ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಯಾರು ಶಾಸಕರಿದ್ದಾರೆ ಮತ್ತು ಸಚಿವರು ಇದ್ರು ನಾಗೇಂದ್ರ, ಅವ್ರನ್ನು ಅರೆಸ್ಟ್ ಮಾಡಿದ್ರು, ಈಗ ಬೇಲ್ ಮೇಲೆ ಬಂದಿದ್ದಾರೆ, ಇನ್ನೂ ನಡೀತಾ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ the mean time ಅವ್ರು ಮಂತ್ರಿ ಮಾಡ್ತಾರೆ ಅಂತ ಓಪನ್ ಆಗಿ ಸಿದ್ದರಾಮಯ್ಯ ಹೇಳಿದ ಮೇಲೆ ಬಹುಶಃ ಅದು ಹಗರಣವನ್ನು ಮುಚ್ಚಿ ಹಾಕುವಂತ ಕೆಲಸ ನಡೀತದೆ. ಓಪನ್ ಆಗಿ ಬೇರೆ ಬೇರೆ ಅಕೌಂಟ್ಗೆ ಅಮೌಂಟ್ ಜಮಾ ಆಗಿದೆ. ಇಷ್ಟೆಲ್ಲ ಆದ್ಮೇಲೂ ಇವತ್ತು ಅವ್ನು ಮಂತ್ರಿ ಮಾಡ್ತೀನಿ ಅನ್ನುವಂತ ಒಂದು ಇದಕ್ಕೆ ಹಿಂದೆ ತಮಿಳುನಾಡಲ್ಲಿ ಏನಾಯ್ತು, ಸುಪ್ರೀಂ ಕೋರ್ಟ್ ಬೇಲ್ ಕೊಟ್ರು, ಆ ಬಾಲಾಜಿ ಅನ್ನೋನ್ನ ಅವನ್ನ ಮಂತ್ರಿ ಮಾಡಿದ್ರು, ಹೇಳಿದ್ರು ಬೇಲ್ ಬೇಕು ಅಥವಾ ಮಂತ್ರಿ ಹಾಕಿಯೋ, ಹಂಗ ಇವತ್ತಿನ ಪರಿಸ್ಥಿತಿ ಅದ. ಅದಕ್ಕಾಗಿ ಇಡೀ ಇಡೀ ಅವರ ಮಾಹಿತಿ ಆಧಾರ ಮೇಲೆ ಇಡೀ ಎಂಟರ್ ಆಗಿರ್ತದೆ. ಅವರೆಲ್ಲ ಮಾಹಿತಿ ತೆಗೆದುಕೊಂಡು ಮತ್ತೊಂದು ಏನಾದ್ರು ಇನ್ವೆಸ್ಟಿಗೇಷನ್ ನಡೀತದೆ. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ ಅಂತ ನಾನು ಸ್ಪಷ್ಟವಾಗಿ
ಸರ್, ಇನ್ನೊಂದು ಲೋಕಸಭಾ ಎಲೆಕ್ಷನ್ ಅಲ್ಲಿ ಕೂಡ ಬಳ್ಳಾರಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಹಣ ವಹಿವಾಟಾಗಿತ್ತು. ಈ ನಿಟ್ಟಿನಲ್ಲಿ ಕೂಡ ಇಡಿ ತನಿಖೆ ಮಾಡ್ತಾ ಇದೆ.
ಡೆಫಿನೆಟ್ಲಿ ನಾವೊಂದು ಹೇಳಿದಲ್ರಿ, ಲೋಕಸಭಾ ಚುನಾವಣೆಯಲ್ಲಿ ಏನು ಹಣದ ವ್ಯವಹಾರಗಳಾದವು, ಟ್ರಾನ್ಸ್ಫರ್ ಆಯ್ತು, ಆ ಮತ್ತು ದುರುಪಯೋಗ ಆಯ್ತು, ಆ ಇಲೆಕ್ಷನ್ ದಲ್ಲಿ ಏನು ದುರುಪಯೋಗ ಆಯ್ತು, ಇದೆಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮತ್ತು ಓಪನ್ ಆಗಿ ಪ್ರೈಮಾ ಫೇಸಿಯಾ ಕೇಸ್ ಎಲ್ಲ ಪ್ರೂವ್ ಆಗಿದಾವೆ. ಇಂಥ ಪ್ರೂವ್ ಆದ ಕೇಸೆಲ್ಲ ಮುಚ್ಚ ಹಾಕ್ಲಿಕ್ಕೆ ಹೊಂಟಿದ್ದು ಸಿದ್ದರಾಮಯ್ಯ ಸರ್ಕಾರ. ಈಗ ಎಂಟಿ ಇಡಿ ಎಂಟ್ರಿ ಆಗಿದೆ. ಅವರ ಮಾಹಿತಿ ಅನ್ವಯ ಮುಂದಿನ ಕಾರ್ಯಗತ ಮಾಡ್ತಾರೆ ಅಷ್ಟೇ.
Okay sir, thank you.